ಕಣ್ಣೀರ ಕುಳ ರಾತ್ರಿ ಹಗಲ.
ಅಷ್ಟರೊಳಗ ಎರಡು ಮಕ್ಕಳು ಹುಟ್ಟ್ಯಾವ, ರೂಪದಲ್ಲಿ ಅವು ಬಲು ಮಿಗಿಲ. ಏ ಹೊಟ್ಟಿ ಹಸದು ಮಕ್ಕಳ ಹೊರಳ್ಯಾಡಿ ಅಳತಾವ, ತಿಲ್ಲಕ್ಕ ಇಲ್ಲದೆ
ರಾತ್ರಿ ಹಗಲ.
ಮಕ್ಕಳ ನೋಡಿ ತಾಯಿ ಬಿದ್ದನ ಮೈ ಮ್ಯಾಲ ಮುಗಲ, ಸರದ ಕುಂದ್ರದ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ
ತೊಗಲ.
ಏ ಸರದ ಕುಂದ್ರದ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ
ತೊಗಲ.
ಯವ್ವ ಕುಡಕ, ಯಪ್ಪ ಕುಡಕ, ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುವುದಂದ್ರ ಕಣ್ಣೀರ ಕುಳ
ರಾತ್ರಿ ಹಗಲ.
ಕುಡಕ ಗಂಡನ ಜೋಡಿ ಬಾಳೆ ಮಾಡುವುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕೊಡಗೋಲ ಅಂತ ಕೊಡಗೋಲ, ಕುಡಕ ಗಂಡನ ಜೋಡಿ ಬಾಳೆ ಮಾಡುವುದಂದ್ರ ಕಣ್ಣೀರ ಕೊಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಮಾಡುವುದಂದ್ರ ಕಣ್ಣೀರ ಕೊಳ ರಾತ್ರಿ ಹಗಲ.
ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದಪ್ಪ, ಹೌದು.
ಹಳ್ಳಿ ಊರಾಗ ಒಳ್ಳೆ ಮನಿತಾನ. ಮನಿತಾನದೊಳಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಬಹಳ ದಿವಸದ ಮ್ಯಾಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದು.
ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆಗೆ ಖುಷಿ ಆಯ್ತು, ಆಯಿ ಮುತ್ತೆಗೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು.
ಖುಷಿ ಆಯ್ತು.
ಎಲ್ಲರಿಗೆ ಆನಂದ ಆಯ್ತು.
ಹೌದು.
ಅದೇ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸಿದ್ರು.
ಹೌದಪ್ಪ, ಹೌದು.
ಹೆಂಗ ಬೆಳೆಸಿದ್ರು?
ಹೂ ಬೆಳೆಸದಂಗ ಬೆಳೆಸಿದ್ರು.
ಹೂ ಬೆಳೆಸದಂಗ ಬೆಳೆಸಿದ್ರು. ಆ ಹೆಣ್ಣು ಮಗಳು ಮುಂದೆ ಪ್ರಾಯಕ್ಕೆ ಬಂದಳು.
ಹೌದಪ್ಪ, ಹೌದು.
ದೊಡ್ಡಕ್ಕೆ ಆದಳು.
ಆದ್ರು.
ದೊಡ್ಡಕ್ಕೆ ಆದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ತೆಗೆ ಚಿಂತೆ ಆಯ್ತು, ಎಲ್ಲರಿಗೆ ಚಿಂತೆ ಆಯ್ತು.
ಹೌದು, ಏನಂತ ಹೇಳಿ?
ಯಾಕೆ ಚಿಂತೆ ಐತಿ ಅಂತ ಕೇಳಿದ್ರ, ಬಹಳ ದಿವಸದ ಮ್ಯಾಗ ನಮ್ಮ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಾಳ.
ಯಾಕ್ರಿ? ಹೌದು.
ಮನ್ಯಾಗ
ಬಹಳ ದಿವಸದ ಮ್ಯಾಗ ಹೆಣ್ಮಗಳು ಹುಟ್ಟಿ ಬಂದಾಳು.
ಹುಟ್ಟಿ ಬಂದಾಳ. ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಈ ಮಗಳಿಗೆ ಎಂತ ವರ ಸಿಗುತ್ತಾದೋ, ಚಲೋ ಹುಡುಗ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ, ಈಗಿನ ಕಾಲಮಾನದೊಳಗ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗ್ಬೇಕಾದ್ರ ಬಹಳ ದುರ್ಲಭ ಅದ.
ದುರ್ಲಭದ, ಕಠಿಣ ಅದ.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೆ ಸಿಕ್ಕ್ರ ಸಾಕು ಅಂತ ಹೇಳಿ ಹಿಂಗ ಮಾತಾಡ್ತಿದ್ರು.
ಹೌದು.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೆ ಅವ್ರ ಮನೆಗೆ ಬತ್ತು.
ಹೌದಪ್ಪ, ಹೌದು. ಕಂಪ್ನಿ ಮಾಡೋ ಕೆಲಸ ಬತ್ತು.
ಬತ್ತು.
ಹಾ.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರ ಅವ್ರ ಮನೆಗೆ ಬತ್ತು. ಹುಡುಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇದಿಲ್ಲ.
ಯಾರಾದ್ರೂ ಸೋಪ ಅಡಿಕೆ ಕೊಟ್ರ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ.
ಹೌದು, ಏನೋ ಚಟ ಇದ್ದಿದ್ದಿಲ್ಲ.
ಏನು ತಿತ್ತಿದಿಲ್ಲ ಅವ. ಅಷ್ಟು ನೀಟಾಗಿದ್ದ, ಅಷ್ಟು ಒಳ್ಳೆವಿದ್ದ.
ಹೌದು.
ಆ ಹುಡುಗಿ ಕಡೆಗಿರ್ತಕ್ಕಂಥವ್ರಿಗೆ ಎಲ್ಲರಿಗೆ ಹುಡುಗ ಪಾಸ್ ಆದ.
ಪಾಸ್ ಆದ.
ಏನಾದ?
ಪಾಸ್ ಆದ.
ಪಾಸ್ ಆದ. ಇಷ್ಟ ಆದ.
ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಅಷ್ಟು ಕೊಟ್ಟು ಮಗಳು ಲಗ್ನ ಮಾಡಿದ್ರು.
ಮಾಡಿದ್ರು.
ಮಗಳು ಲಗ್ನ ಮಾಡಿ ಮಗಳಿಗೆ ಗಂಡನ ಮನೆಗೆ ಕಳಿಸುವಂತ ಸಮಯದೊಳಗೆ ಹೇಳ್ತಾರ.
ಹೆಂಗ್ ಹೇಳ್ತಾರ್ರಿ?
ಯವ್ವಾ, ನಮ್ಮ ಮನ್ಯಾಗ ಹೂ ಬೆಳೆದಂಗ ಬೆಳೆದಿದ್ದಿ ನೀನು.
ಬೆಳೆದಿದ್ದಿ ನೀನು.
ಹೆಂಗ?
ಹೂ ಬೆಳೆದಂಗ ಹೂವ.
ಹೂ ಬೆಳೆದಂಗ ಬೆಳೆದಿದ್ದಿ ಮಗಳ. ಈ ಮನಿ ಇದ್ದಂಗ ಆ ಮನಿ ಇರಲ್ಲ.
ಹೌದು.
ಈ ಮನಿ ಇದ್ದಂಗ
ಆ ಮನಿ ಇರುವುದಿಲ್ಲ ಯವ್ವ.
ಆ ಮನಿ ಇರಲ್ಲ. ಇದು ನಿನಗ ಇದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಅಲ್ಲ.
ಯವ್ವಾ,
ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ತಾಯಿ ತಂದೆ ಮನಿ ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ. ನಿನ್ನ ಗಂಡನ ಮನಿ ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು ಹೌದು.
ಗಂಡನೇ ದೇವ್ರತೆ ತಿಳಿ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ.
ಹೌದು.
ಇಲ್ಲಿ ದುಡಿಬೇಡ, ಅಲ್ಲಿ ನೀ ಹೆಂಗ ದುಡಿತಿ ನೋಡು, ಅಷ್ಟು ಕೀರ್ತಿ ನಿನಗ ಬರ್ತದ, ನಮ್ಮ ಹಡದವ್ರಿಗೆ ಬರ್ತದ, ಆಯಿ ಮುತ್ಯಾಗ ಬರ್ತದ, ಈ ಮನಿತನಕ ಬರ್ತದ.
ಹೌದು ಹೌದು ಹೌದು.
ಹೆಸರು ಬರ್ತದ.
ಬರ್ತಾನು.
ಹೆಂಗ ಜೀವನ ಮಾಡ್ತಿ, ಹೆಂಗ ನಮ್ಮ ಹೆಸರು ಉಳಿಸ್ತಿ ನೋಡವ ಅಂತೇಳಿ ಮಗಳಿಗೆ ಬುದ್ಧಿ ಮಾತು ಹೇಳಿ ತಾ ಮಗಳಿಗೆ ಗಂಡನ ಮನೆಗೆ ಕಳಿಸಿದ್ರು.
ಕಳ್ಸಿದ್ರು.
ಅವಾಗ ಎಲ್ಲಾ ದೇವ್ರು ಮುಗೀತು, ದಿಂಡ್ರು ಮುಗೀತು, ಶೋಭಾನ ಮುಗೀತು, ಎಲ್ಲ ಮುಗೀತು.
ಎಲ್ಲ ಮುಗೀತು.
ಶೋಭಾನ ಎಲ್ಲ ಮುಗೀತು. ಮುಗೀತು.
ಹೌದು.
ಹೆಂಡತಿ ಮಾರಿ ನೋಡ್ಕೊತು ಏನು ಮನ್ಯಾಗ ಇರೋದಿರ್ತದ ಏನು?
ಏ ಕುಚ್ ಬಿ ನೈ ಹೋಗ್ಬೇಕಲ್ರಪ್ಪ ಹಡ್ಬಿಡಿ ದಂದಾಕ.
ಕೆಲ್ಸಕ್ಕೆ ಹೋಗ್ಬೇಕು. ಕಂಪ್ನಿಗೆ ಹೋಗ್ಬೇಕು.
ಹೌದು.
ಕಂಪ್ನಿಗೆ ಹೋಗ್ತೀನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡಿ ಹೊಂಟ.
ಹೌದು, ಹೋದ.
ಟಾಟಾ ಮಾಡ್ಲಕತ್ತ. ಹಂಗ ಮಾಡ್ಲಕತ್ತ.
ಟಾಟಾ ಮಾಡಿ ಹೋದಪ್ಪ ಹೊಂಟ.
ಟಾಟಾ ಮಾಡಿ ಹೊಂಟ. ಆ ಕಂಪ್ನಿ ಒಳಗ 7 ಮಂದಿ ದೋಸ್ತರಿದ್ರು.
ಹೌದು, ಇನಿ ಒಬ್ಬನಿಗೆ ಸೇರಿ 8 ಮಂದಿ ಆದ್ರು.
7 ಮಂದಿ ಫ್ರೆಂಡ್ಸ್ ಇದ್ರು.
ಹೌದು.
ಇವನಿಗೆ ಹಿಡ್ಕೊಂಡು 8 ಮಂದಿ ಆದ್ರು.
ಆದ್ರು.
8 ಮಂದಿ ಇದ್ರು. ಅವಾಗ 7 ಮಂದಿ ದೋಸ್ತರು ಕೇಳ್ತಾರೆ ಇವನಿಗೆ.
ಏನಂತ ಹೇಳಿ?
ಏ ದೋಸ್ತ, ಏ ಗೆಳೆಯ, ಲಗ್ನ ರೇ ಭಾರಿ ಆಯ್ತು.
ಗೆಳೆಯ,
ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ, ಮ್ಯಾರೇಜ್ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು.
ಹೌದಪ್ಪ ಹೌದು, ಕೇಳಿದ್ರು.
ಅವಾಗ ಲಗ್ನ ಅದ ಹೇಳ್ತಾನ.
ಯಾರಂತ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರ.
ಹೌದು.
ಕಿಸ್ಯಾದಾಗಿ 10,000 ರೂಪಾಯಿ ಅದಾವ.
ಅದಾವು.
10,000 ಆಗತ್ತನ ಇಲ್ಲ 10,000 ಇಲ್ಲ, 12,000 ಇದ್ದು.
ಹೌದು, 12,000 ಇದ್ದು.
ಆ 12,000 ಆಗತ್ತನ ಪಾರ್ಟಿ ಮಾಡೋಣ ಅಂತ ಹೇಳ್ದ.
ಹೌದು.
ಯಾಕಾಗಲ್ಲ ಅಂದ್ರು. ಅವತ್ತೇ ರಜೆ ಹಾಕಿ ಪಾರ್ಟಿ ಮಾಡಕ ಒಂದು ಜಾಗಿಗೆ ಹೋದ್ರು.
ಹೋದ್ರು.
8 ಗ್ಲಾಸ್ದಾಗ ದಾರು ಹಾಕಿದ್ರು.
ಹೌದು.
ಎಷ್ಟು ಗ್ಲಾಸ?
8 ಗ್ಲಾಸ್ದಾಗ ದಾರು ಹಾಕಿದ್ರು.
8 ಗ್ಲಾಸ್ ಹಾಕಿ 8ನೇ ಗ್ಲಾಸ್ ಲಗ್ನ ಆದವನ ಮುಂದೆ ಇಟ್ರು.
ಹೌದು.
ಅವಾಗ ಲಗ್ನ ಆದ ಹೇಳ್ತಾನ, ಏ ದೋಸ್ತ, ನನಗ ದಾರು ಬೇಡ, ನನಗ ಬಿಟ್ಟೆ ನೀವು ಕುಡೀರಿ ಅಂತ ಹೇಳ್ದ.
ಏನಂತ? ಹೌದಪ್ಪ, ಹೌದು, ಹೇಳ.
ಅವಾಗ 7 ಮಂದಿ ದೋಸ್ತರು ಹೇಳ್ತಾರ ಅವ್ರು.
ಏನಂತ?
ಏ, ನೀ ಕುಡಿದ್ರೆ ಪಾರ್ಟಿ,
ಇಲ್ಲಾಂದ್ರ ಪಾರ್ಟಿ ಕ್ಯಾನ್ಸಲ್.
ಆ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿ ಅಂದ್ರ ದಾರು ಚೆಲ್ತೀವಿ, ಚೆಲ್ತೀವಿ, ಅಡಿಗೆ ಹಾಳು ಮಾಡ್ತೀವಿ, ಎಲ್ಲ ಹಾಳು ಮಾಡ್ತೀವಿ ಅಂದ ಕೂಡಲೇ ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ.
ಇಲ್ಲಂದ್ರ? ಹೌದು. ಎಲ್ಲ ಹಾಳು ಮಾಡ್ತೇವಿ. ಹೌದು.
ಮತ್ತೊಂದು ಗ್ಲಾಸ್ ಹಾಕದ.
ಹಾಕದ.
ಆ ದೋಸ್ತರು ಬೇಕಾಗಿ, ಹಾ, ದೋಸ್ತರು ಬೇಕಲ್ಲ, ದೋಸ್ತನ ಬೇಕಲ್ಲ. ಹಾ, ಹೆಂಗ್ರಿ? ಇಲ್ಲ. ಹಾ, ಕತಿ ರೂಪದ ಇದು, ಕತಿ. ಹಾ, ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದ್ ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ದಾರು ಹಾಕಿದ್ರು.
ಹಾಕಿದ್ರು.
ಅದೊಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು. ಹಿಂಗ 5 ಗ್ಲಾಸ್ ಹಾಕಿದ್ರು. ನಿಶೆ ಹೆಚ್ಚಾಯ್ತು, ಚಿತ್ತ ಹಾರಿ ಬಿದ್ದ.
ಹೌದು, ಮೊದಲೇ ತಾಕತ್ ಕಡಿಮೆ.
ಚಿತ್ತ ಹಾರಿ ಬಿದ್ದ. ದಾರು ಪವರ್ ಹೆಚ್ಚಾಯ್ತು.
ಹೌದು.
ಇವನು ಪವರ್ ಕಡಿಮೆ ಆಯ್ತು.
ಆಯ್ತು.
ತಾಕತ್ ಮೈಯಾಗ ಇತ್ತು, ದಮ್ ಕಾಣಿಸ್ತಿದ್ದ, ಹೊಟ್ಟಿ ಬಿಟ್ಟಿದ.
ಇತ್ತು. ಹೌದು.
ಖರೆ ದಾರು ತಾಕತ್ ಹೆಚ್ಚಾಯ್ತು.
ಹೌದು, ಪವರ್ ಕಮ್ಮಿ ಆಯ್ತು.
ಅವನ ಪವರ್ ಕಮ್ಮಿ ಆಯ್ತು, ದಾರದ ಪವರ್ ಹೆಚ್ಚಾಯ್ತು. ಆ ಊಟ ಮಾಡ್ಲಾರ್ದೆ ಬಿದ್ದ.
ಹೌದು.
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಹೌದಪ್ಪ, ಹೌದು.
8 ಮಂದಿ ದೋಸ್ತರಿದ್ರು.
ಇದ್ರು.
ಮೇ ತಿಂಗಳದಾಗ 1ನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು. ಮೇ ತಿಂಗಳು ಮುಗಿಯೋದ್ರಾಗ 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ. 8 ಮಂದಿ ಮೇ ತಿಂಗಳದಾಗ ಲಗ್ನ ಆಗಿ ಹೋಯ್ತು. 8 ಪಾರ್ಟಿ ಅದು.
ಹೌದು.
Marriage party. Marriage party ಅದು. ಮೊದಲು ಲಗ್ನ ಆಗಿರ್ತಕ್ಕಂಥ ಹುಡುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಬಿತ್ತು, ಸಂಪೂರ್ಣ ಮೈ ಉಂಡಿತು.
ದಾರು ಕುಡದೆ ಮನಿಗೆ ಬರ್ತಿದ್ದ.
ಹೌದು.
ದಿನಾಲು ಹೆಂಡತಿ ಹೊಡಿತಿದ್ದ. ಅಂತ ಸಮಯದೊಳಗ ಬಂಗಾರ ಅಂತ 2 ಮಕ್ಕಳು ಹುಟ್ಟುದು.
ಹುಟ್ಟುದು.
ಮಕ್ಕಳಿಗೆ ನೋಡಿದ್ರ ಆ ಹಸು ನೀರಾಕಿ ಹೋತಿತ್ತು.
ಹೌದು.
ಅಂತ ಮಕ್ಕಳು ಕುಡುಕನು ಹೊಟ್ಟೆಯಾಗ ಹುಟ್ಟಿ ಬಂದು.
ಕುಡುಕನ ಹೆಂಡತಿ ಹೊಟ್ಟೆ ಹುಟ್ಟಿ
ಹೆಂಡತಿ ಹೊಟ್ಟೆಯಾಗ ಬಂದು. ಇವರು ಸಂಸಾರ ಮಾಡಿಕೊಂಡು ಅವ್ರ ಹೊಟ್ಟೆ ಹುಟ್ಟಿ ಬಂದು.
ಹೌದು.
ಹುಟ್ಟಿ ಬಂದು ತಾಯಿ ತಂದೆ ವಿಚಾರ ಮಾಡ್ತಾರ.
ಏನಂತ ಹೇಳಿ?
ದಿನಾಲು ಕುಡಿತಾನ, ಹೆಂಡತಿ ಹೊಡಿತಾನ, ಇವ ಸಂಸಾರ ಹಾಳು ಮಾಡ್ಕೋತಾನ.
ಹೌದು.
ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕಂತೇಳಿ 20 ಎಕರೆ ನೀರಾವರಿ ಹೊಲ ಅವನ ಹೆಸರಿಗೆ ಮಾಡಿದ್ರು.
ಹೌದು.
ಒಂದು ದೊಡ್ಡ ಬಿಲ್ಡಿಂಗ್ ಮನಿ ಅವನಿಗೆ ಕೊಟ್ರು.
ಕೊಟ್ರು.
ಯಪ್ಪ, ನಿನಗ ಸಂಸಾರ ಬೆನ್ನಿಗೆ ಹತ್ತಿಲ್ಲ, ಎಲ್ಲ ಬಾರ ನಮ್ಮ್ಯಾಗೆ ಇತ್ತು.
ಹೌದು.
ಸಂಸಾರ ಬೆನ್ನಿಗೆ ಹಚ್ಕೋತೇಳಿ ನಿನಗೆ ಹೊಲ ಮಾಡಿವಿ, ಮನಿ ಮಾಡಿವಿ.
ಇನ್ನು ಚಂದ ಮಾಡ್ಕೊಂಡು ತಿನ್ನುವ ಅಂತೇಳಿ ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ ತಾಯಿ ತಂದೆ ಇಷ್ಟೆಲ್ಲ ಮಾಡಿದ್ರು. ಅವೇನು ಸಂಸಾರ ಬೆನ್ನಿಗೆ ಹಚ್ಚುವಲ್ಲಿಲ್ಲ.
ಹಚ್ಕೊಳ್ಳಿಲ್ಲ.
ದಾರದ ಬೆನ್ನಿ ಹತ್ತದ.
ಹೌದು.
ಮುಂಜಾನೆ ದಾರದ ಅಂಗಡಿ ಮುಂದೆ ಇರ್ತಿದ್ದ. 2 ವರ್ಷದಾಗ 20 ಎಕರೆ ಹೊಲ ಮಾರ್ದ.
ಮಾರ್ದ.
ಒಂದು ಮನಿ ಮಾರ್ದ.
ಹೌದು.
ಊರು ತುಂಬಾ ಸಾಲ ಮಾಡ್ದ. ಯಾರು 10 ರೂಪಾಯಿ ರೊಕ್ಕ ಕೊಡಲ್ಲ ಆದ್ರ ಅವನಿಗೆ.
ಹೌದು.
ಅಷ್ಟು ವಜ್ಜೆ ಅದ.
ವಜ್ಜದ.
ಅಷ್ಟು ವಜ್ಜೆ ಅದ. ಮೈ ಎಲ್ಲ ದಾರದೆ ಫಿಲ್ಟರ್ ಆಗಿ ಹೋಗಿತ್ತು.
ಹೌದು.
ದಾರದೆ ಫಿಲ್ಟರ್ ಆಗಿ ಹೋಗಿತ್ತು.
ಹೋಗಿತ್ತು.
ಒಂದ್ ದಿವಸ ಹೆಂಡತಿ ಬಂದು ಕೇಳ್ತಾನೆ.
ಏನಂತ?
ನೋಡು, ಊರಾಗ ವಜ್ಜಾಗಿ ನಾನು.
ವಜ್ಜಾಗಿನಿ.
ಯಾರು ನನಗೆ 10 ರೂಪಾಯಿ ರೊಕ್ಕ ಕೊಡಲ್ಲ ಯಾರು.
ಹೌದು.
ದಾರು ಕುಡಿಲಾರ್ದೆ ನನಗ ಮೈಯಾಗ ಶಕ್ತಿ ಬರಲ್ಲ.
ಇಲ್ಲ.
ನಿನ್ನ ಬಲ್ಯಾಕ ರೊಕ್ಕ ಇದ್ರು ಕೊಡು, ನಾ ದಾರು ಕುಡಿದು ಬರ್ತೀನಿ ಅಂತ ಹೇಳ್ದ.
ಹೌದು, ಹೆಂಡತಿ ಕೇಳ್ದ.
ಹೆಂಡತಿ ಕೇಳ್ದ. ಹೆಂಡತಿಗೆ ಅವತ್ತೇ ಸ್ವಲ್ಪ ಸಿಟ್ಟು ಬಂತು.
ಹೌದ್ ಹೌದ್, ಏನಂದ್ರ ಹೆಂಡತಿ?
ಸಿಟ್ಟು ಬಂದತ್ತಾಳ. ರೀ, ಹೊಲಾನು ಮಾರದ್ರಿ, ಮನೇನು ಮಾರದ್ರಿ, ಊರ್ ತುಂಬಾ ಸಾಲ ಮಾಡಿದ್ರಿ, ಒಂದು ದಿವ್ಸ ನಿಮ್ ಇದ್ರ ನಿಂತ ನಾ ಮಾತಾಡಿಲ್ಲ.
ಹೌದು. ಎಲ್ಲ ಮಾರಲಿ. ಹೌದು.
ನಾ ಮತ್ತವ್ರ ಮನ್ಯಾಗ ಕೂಲಿ ನಾಲಿ ಮಾಡಕ್ ಹೊಂಟೀನಿ.